ಸ್ನೇಹಿತರೆ ನಮಸ್ಕಾರ, ಕಲಿಯುಗ ಚಾನೆಲ್ಗೆ ಸ್ವಾಗತ. ನೈಜ ಆಧಾರಿತ ಘಟನೆಗಳು ಮತ್ತು ಅದರ ಅಸಲಿಯತ್ತನ್ನು ನಿಮ್ಮ ಮುಂದೆ ತರುವ ನನ್ನ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಭೂಮಂಡಲ ಅನ್ನೋದು ಹುಟ್ಟಿ ಎಷ್ಟೋ ಕೋಟಿ ವರ್ಷಗಳಾಗಿವೆ. ಈ ಭೂಮಿ ಮೇಲೆ ಅಡಗಿರೋ ಎಷ್ಟೋ ರಹಸ್ಯಗಳನ್ನು ಎಷ್ಟೇ ತಂತ್ರಜ್ಞಾನ ಬಳಸಿದರೂ ಆ ರಹಸ್ಯಗಳನ್ನು ಬಯಲು ಮಾಡೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹೌದು ಸ್ನೇಹಿತರೆ, ಅದರಲ್ಲಿ ಈ ಅಮೆಜಾನ್ ಕಾಡು ಒಂದು ಹೌದು. ಈ ಕಾಡಿನ ಕೆಲವು ರಹಸ್ಯಗಳನ್ನು ಈ ವಿಡಿಯೋದಲ್ಲಿ ಹೇಳ್ತೇನೆ, ವಿಡಿಯೋ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಅಮೆಜಾನ್ ಕಾಡು ಎಷ್ಟು ವಿಸ್ತೀರ್ಣವಾಗಿದೆ ಅಂದರೆ ನಮ್ಮ ಭಾರತದಂಥ ಎರಡು ದೇಶಗಳು ಸೇರಿದರೆ ಒಂದು ಅಮೆಜಾನ್ ಕಾಡಿಗೆ ಸಮವಾಗುತ್ತೆ. ಇಲ್ಲಿನ ರಹಸ್ಯಗಳ ಬಗ್ಗೆ ಹೇಳೋದಾದರೆ, ಅಮೆಜಾನ್ ಅರಣ್ಯದಲ್ಲಿ ಪರಿಶೀಲನೆ ಮಾಡಲು ವಿಜ್ಞಾನಿಗಳು ಡ್ರೋನ್ ಕ್ಯಾಮೆರಾಗಳನ್ನು ಕಳಿಸಿದಾಗ ಒಂದು ರೀತಿಯ ಸರ್ಕಲ್ ಮತ್ತು ಸ್ಕ್ವೇರ್ ಶೇಪ್ನ ಆಕಾರಗಳು ಕಾಣಿಸಿತ್ತು. ಈ ಆಕಾರಗಳನ್ನು ನೋಡಿದ ವಿಜ್ಞಾನಿಗಳೇ ಅಚ್ಚರಿಗೊಂಡಿದ್ರು. ಈ ಕಾಡಿನಲ್ಲಿ ಈ ತರಹದ ಆಕಾರಗಳು ಸಾವಿರ ಸಂಖ್ಯೆಯಲ್ಲಿದೆ. ಈ ಆಕಾರಗಳಿಗೆ ಜಿಯೋಗ್ಲಿಫ್ಸ್ ಅಂತ ಹೆಸರಿಡಲಾಗಿದೆ. ಈ ಆಕಾರಗಳು ಸುಮಾರು ಎರಡು ಸಾವಿರ ವರ್ಷಗಳ ಹಿಂದಿನಿಂದಲೂ ಇದೆ ಅಂತ ಮತ್ತು ಇದನ್ನು ಯಾರು ತಯಾರಿಸಿದ್ದು ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಅಮೆಜಾನ್ ಕಾಡಿನ ಮತ್ತೊಂದು ಅದ್ಭುತ ಅಂದರೆ ಅದು ವಾಲ್ಕಿಂಗ್ ಟ್ರೀ. ಈ ಕಾಡಿನಲ್ಲಿ ಸುಮಾರು ಹದಿನಾರು ಸಾವಿರಕ್ಕಿಂತ ಹೆಚ್ಚಿನ ಜಾತಿಯ ಮರಗಿಡಗಳಿವೆ. ಎಲ್ಲ ಸೇರಿ ಮುನ್ನೂರ ತೊಂಬತ್ತು ಮಿಲಿಯನ್ನಷ್ಟು ಮರಗಳಿವೆ. ಇವುಗಳಲ್ಲಿ ಎಷ್ಟೋ ವಿಚಿತ್ರ ಜಾತಿಯ ಮರಗಳಿವೆ. ಅದರಲ್ಲಿ ಬಾಂಬ್ ಟ್ರೀ ಜಾತಿಗೆ ಸೇರಿದ ಸಿಲ್ವೆಟ್ ಬಾಂಬ್ ಎಂಬ ಮರ ತುಂಬಾ ವಿಚಿತ್ರ ವಿಸ್ಮಯವಾಗಿದೆ. ಯಾಕೆಂದರೆ ಈ ಮರ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸುತ್ತೆ. ಸೂರ್ಯನ ಕಿರಣ ಹೆಚ್ಚಾಗಿ ಬೀಳೋ ಕಡೆ ಈ ಮರ ಚಲಿಸುತ್ತೆ. ಆದರೆ ಅದು ಹೇಗೆ ಸಾಧ್ಯ ಎಂದರೆ ಈ ಮರ ಬೆಳೆದ ಜಾಗದಿಂದ ನಿಧಾನವಾಗಿ ಕದಲುತ್ತೆ. ಅದರಂತೆ ಅದರ ಹೊಸ ಬೇರುಗಳು ಅದರ ಮುಂಭಾಗಕ್ಕೆ ಬರ್ತಾವೆ. ಈ ಬೇರುಗಳು ಮುಂದೆ ಬರ್ತಾ ಇದ್ದಂತೆ ಹಿಂದಿನ ಹಳೆ ಬೇರುಗಳು ಒಣಗ್ತಾವೆ. ಆಗ ಹೊಸ ಬೇರುಗಳ ಕಡೆ ಈ ಮರ ಚಲಿಸುತ್ತೆ. ಇದೇ ರೀತಿ ಈ ಮರ ಸಾಯೋ ತನಕ ನಿಧಾನವಾಗಿ ಚಲಿಸ್ತಾನೆ ಇರುತ್ತೆ. ಸ್ನೇಹಿತರೆ, ಈ ಅಮೆಜಾನ್ ಕಾಡಿನಲ್ಲಿರುವ ಇನ್ನೊಂದು ರಹಸ್ಯ ಅಂದರೆ ಒಂದು ನದಿ. ಅಮೆಜಾನ್ ಉಪನದಿಯಾಗಿದ್ದು ಇದು ಸಾಮಾನ್ಯ ನದಿ ಅಲ್ಲ. ಏಕೆಂದರೆ ಇಲ್ಲಿ ಹರಿಯೋ ನೀರು ವರ್ಷವಿಡೀ ಕುದಿಯುತ್ತಾನೆ ಇರುತ್ತದೆ. ಈ ನೀರು ಸರಾಸರಿ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ ಬಿಸಿಯಾಗಿರುತ್ತದೆ. ಇದೇ ಕಾರಣಕ್ಕೆ ಈ ನದಿಯನ್ನು ಬಾಯ್ಲಿಂಗ್ ರಿವರ್ ಎಂದು ಕರೆಯುತ್ತಾರೆ. ಈ ನದಿಯ ವಿಸ್ತೀರ್ಣತೆ ಆರು ಪಾಯಿಂಟ್ ಐದು ಕಿಲೋಮೀಟರ್ನಷ್ಟು ಉದ್ದ, ಎಂಬತ್ತೈದು ಅಡಿಗಳಷ್ಟು ಆಳವನ್ನು ಹೊಂದಿದೆ. ಈ ನದಿಯ ನೀರು ಇಷ್ಟು ಬಿಸಿಯಾಗಿರಲು ಕಾರಣ ಜಿಯೋಥರ್ಮಲ್ ಆಕ್ಟಿವಿಟಿ. ಅಂದರೆ ಈ ಜಾಗಗಳಲ್ಲಿ ಭೂಮಿಯ ಕೆಳಭಾಗದಿಂದ ಅಧಿಕ ಉಷ್ಣಾಂಶ ಮೇಲಕ್ಕೆ ಬರ್ತಾ ಇರೋದಕ್ಕೆ ಈ ನೀರು ಯಾವಾಗಲೂ ಇಷ್ಟು ಬಿಸಿಯಾಗಿರುತ್ತೆ ಅಂತ ಸಂಶೋಧಕರು ಹೇಳ್ತಾರೆ. ಇನ್ನು ಈ ಕಾಡಿನಲ್ಲಿ ಹೊರ ಜಗತ್ತಿನ ಪರಿಚಯವೇ ಇಲ್ಲದಂಥ ಕಾಡು ಜನರಿದ್ದಾರೆ. ಅವರನ್ನ ಮಿಸ್ಟರಿ ಟ್ರೈಬ್ಸ್ ಅಂತ ಕರೀತಾರೆ. ಇವರು ಅಮೆಜಾನ್ ಮಧ್ಯಂತರ ಕಾಡುಗಳಲ್ಲಿ ಇದ್ದು ಈಗಿನ ಆಧುನಿಕತೆಯ ಯುಗದಲ್ಲೂ ಹೊರಗಿನ ಯಾವುದೇ ವಿಷಯವನ್ನು ಅರಿಯದೆ ತಮ್ಮ ಪಾಡಿಗೆ ತಾವು ಜೀವಿಸ್ತಾ ಇದ್ದಾರೆ. ಅಲ್ಲಿರುವ ಎಲೆಗಳನ್ನೇ ಬಟ್ಟೆಗಳನ್ನಾಗಿ ಧರಿಸ್ತಾರೆ. ಇವರು ಅಮೆಜಾನ್ ಕಾಡಿನ ದಟ್ಟವಾದ ಪ್ರದೇಶದಲ್ಲಿ ಇರೋದರಿಂದ ಇವರನ್ನ ಭೇಟಿ ಮಾಡೋದು ಸಾಮಾನ್ಯ ಮನುಷ್ಯರಿಗೆ ಸುಲಭದ ಮಾತಲ್ಲ. ಆದಾಗ್ಯೂ ಇವರ ಹತ್ತಿರ ಹೋಗೋ ಪ್ರಯತ್ನ ಮಾಡಿದರೆ ಅವರನ್ನು ಕೊಂದೇ ಬಿಡ್ತಾರೆ. ಇದೇ ಕಾರಣಕ್ಕೆ ಇವರ ಬಗ್ಗೆ ತುಂಬಾ ಕಡಿಮೆ ಮಾಹಿತಿ ಇದೆ ಸಂಶೋಧಕರಿಗೆ. ಅಮೆಜಾನ್ ಕಾಡಿನಲ್ಲಿ ಸುಮಾರು ಐದುನೂರಕ್ಕೂ ಹೆಚ್ಚಿನ ಜಾತಿಯ ಬುಡಕಟ್ಟು ಜನಾಂಗಗಳಿವೆ. ಇದರಲ್ಲಿ ಐವತ್ತು ಜಾತಿಯ ಬುಡಕಟ್ಟು ಜನಾಂಗದವರಿಗೆ ಹೊರಗಿನ ಪ್ರಪಂಚದ ಅರಿವೇ ಇಲ್ಲ. ಹೊರಗಿನವರು ಇವರನ್ನ ಭೇಟಿ ಮಾಡೋಕೆ ಸಾಧ್ಯವೇ ಇಲ್ಲ. ಇಂಥವರನ್ನ ಅನ್ಕಾಂಟ್ಯಾಕ್ಟ್ ಟ್ರೈಬ್ಸ್ ಅಂತ ಕರೀತಾರೆ. ಸ್ನೇಹಿತರೆ, ಇನ್ನು ಇಲ್ಲಿ ಅಪಾರ ಪ್ರಮಾಣದ ವಿಚಿತ್ರ ಜೀವಿಗಳಿದ್ದಾವೆ. ಅದರಲ್ಲಿ ದೈತ್ಯಾಕಾರದ ಹಾವುಗಳು ಈ ಕಾಡಿನಲ್ಲಿ ಕಂಡು ಬರುತ್ತವೆ. ಅದರಲ್ಲಿ ಅನಾಕೊಂಡ ಅನ್ನೋ ಹಾವು ಪ್ರಪಂಚದ ಅತ್ಯಂತ ದೊಡ್ಡ ಹಾವು ಅಂತಾನೆ ಹೆಸರುವಾಸಿಯಾಗಿದೆ. ಈ ಕಾಡಿನಲ್ಲಿ ಅನಾಕೊಂಡ ಹಾವುಗಳು ಸುಮಾರು ಅರವತ್ತರಿಂದ ಎಪ್ಪತ್ತು ಅಡಿಗಳಷ್ಟು ಉದ್ದನೆಯ ಹಾವುಗಳಿವೆ ಅಂತ ಹೇಳ್ತಾರೆ. ಒಂಬತ್ತು ದೇಶಗಳಲ್ಲಿ ಹಬ್ಬಿರೋ ಈ ಅಮೆಜಾನ್ ಕಾಡಿನಲ್ಲಿ ಇನ್ನೂ ಅಚ್ಚರಿ ಅನ್ನಿಸೋ ಎಷ್ಟೋ ಪ್ರಾಣಿಗಳಿವೆ. ಅದರಲ್ಲಿ ಮೆರಿಕಾಕ್ಸಿ ಅನ್ನೋ ಒಂದು ವಿಚಿತ್ರ ಜೀವಿ ಇದೆ. ಒಬ್ಬ ಬ್ರಿಟಿಷ್ ಪರಿಶೋಧಕ ಅರ್ಧ ಮನುಷ್ಯ ಅರ್ಧ ಕೋತಿ ಅಂತ ದೇಹ ಹೊಂದಿರುವ ಜೀವಿಯನ್ನ ನೋಡ್ತಾನೆ. ಇದು ಸುಮಾರು ಹನ್ನೆರಡು ಅಡಿಗಳಷ್ಟು ಉದ್ದವಾಗಿರುತ್ತೆ. ಈ ಮೆರಿಕಾಕ್ಸಿ ಈತನ ಮೇಲೆ ದಾಳಿಗೆ ಪ್ರಯತ್ನಿಸುತ್ತೆ. ಆಗ ಈತ ತನ್ನ ಗನ್ನಿಂದ ಗಾಳಿಯಲ್ಲಿ ಗುಂಡು ಹಾರಿಸ್ತಾನೆ. ಗುಂಡಿನ ಶಬ್ದಕ್ಕೆ ಭಯಪಟ್ಟು ಆ ವಿಚಿತ್ರ ಜೀವಿ ಅಲ್ಲಿಂದ ಓಡಿ ಹೋಗಿತ್ತು ಅಂತ ಆತ ಹೇಳಿದ್ದಾನೆ. ಈ ಅಮೆಜಾನ್ನ ಕಾಡಿನ ರಹಸ್ಯಗಳು ಒಂದೆರಡಲ್ಲ ಸ್ನೇಹಿತರೆ. ಇಲ್ಲಿ ವಿಚಿತ್ರವಾದ ಕಲ್ಲುಗಳಿವೆ. ಈ ಕಲ್ಲುಗಳು ಅಮೆಜಾನ್ ಕಾಡುಗಳಲ್ಲಿ ಮಾತ್ರ ಕಂಡು ಬಂದಿವೆ ಅಂತ ಸಂಶೋಧಕರು ಹೇಳಿದ್ದಾರೆ. ಸಂಶೋಧಕರು ಹೇಳೋ ಪ್ರಕಾರ ಈ ಕಲ್ಲುಗಳನ್ನು ಪ್ರಾಚೀನ ಕಾಲದಲ್ಲಿ ಆದಿಮಾನವರು ಪೂಜೆ ಮಾಡೋದಕ್ಕೆ ತಯಾರಿಸ್ತಿದ್ದರು ಅಂತ ಹೇಳಿದ್ದಾರೆ. ಆದರೆ ಇದರ ರಹಸ್ಯ ಸರಿಯಾಗಿ ಭೇದಿಸೋಕೆ ವಿಜ್ಞಾನಿಗಳಿಗೆ ಆಗದ ಕಾರಣ ಇದನ್ನ ಮಿಸ್ಟೀರಿಯಸ್ ಬಾಲ್ಸ್ ಎಂದು ಕರೆಯುತ್ತಾರೆ. ಇನ್ನು ಈ ಕಾಡಿನಲ್ಲಿ ಎಷ್ಟೋ ರಹಸ್ಯಗಳು ಅಡಗಿವೆ. ಅದರಲ್ಲಿ ಅತಿ ದೊಡ್ಡ ನದಿಯೂ ಒಂದು ಹೌದು ಸ್ನೇಹಿತರೆ. ಇದು ಸುಮಾರು ಆರು ಸಾವಿರದ ನಾಲ್ಕುನೂರು ಕಿಲೋಮೀಟರ್ಗಳಷ್ಟು ವಿಸ್ತೀರ್ಣತೆಯನ್ನು ಹೊಂದಿದೆ. ಈ ನದಿಯಲ್ಲಿ ಬಯಲು ಮಾಡೋಕ್ಕೆ ಆಗದಿರುವಷ್ಟು ರಹಸ್ಯಗಳು ಅಡಗಿವೆ. ಈ ನದಿಯಲ್ಲಿ ಒಂದು ಸೆಕೆಂಡ್ಗೆ ಎರಡು ಲಕ್ಷದ ಒಂಬತ್ತು ಸಾವಿರ ಕ್ಯೂಬಿಕ್ನಷ್ಟು ನೀರು ಹರಿಯುತ್ತೆ. ಇನ್ನು ಈ ನದಿಯು ಪ್ರವಾಹ ಬಂದಾಗ ಪ್ರಪಂಚದ ಅತಿ ಉದ್ದನೆಯ ನದಿಯಾಗಿ ಹರಿಯುತ್ತೆ. ಇದಕ್ಕೆ ಅಮೆಜಾನ್ ರಿವರ್ ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ನೈಜ ಆಧಾರಿತ ಘಟನೆಗಳನ್ನು ನಿಮ್ಮ ಮುಂದೆ ತರೋ ಪ್ರಯತ್ನ ಮಾಡ್ತೇನೆ. ಧನ್ಯವಾದಗಳು.